ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್. ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಸೊಪ್ಪನ್ನು ಬಳಸ್ಕೊಂಡು ಯಾವ ರೀತಿ ಉಪ್ಸಾರು ಮತ್ತು ಪಲ್ಯವನ್ನು ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಇಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಹೀಗೆ ಒಂದೊಂದೇ ಕಡ್ಡಿಗಳನ್ನು ಬಿಟ್ಟು ಈ ಒಂದು ಎಲೆಗಳನ್ನು ಬಿಡಿಸ್ಕೊಳ್ತಾ ಹೋಗೋಣ. ಕಡ್ಡಿಯನ್ನು ಬಿಸಾಕೋಣ. ನಂತರ ಎಲ್ಲ ಸೊಪ್ಪನ್ನು ಹೀಗೆ ಬಿಡಿಸ್ಕೊಂಡು ತೊಳ್ಕೊಂಡು ಆನಂತರ ಅದನ್ನು ನುಗ್ಗೆ ಸೊಪ್ಪನ್ನು ಮೊದಲನೇದಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀರಾಕಿ ಚೆನ್ನಾಗಿ ಕುದ್ದಿ ಬೇಯಬೇಕಿದು. ಸೊಪ್ಪು ನೀರೊಳಗಡೆ ಮುಳುಗಬೇಕು, ಆ ರೀತಿಯಲ್ಲಿ ಸೌಟ್ ತಗೊಂಡು ಅದನ್ನು ಕ್ಲೀನಾಗಿ ಈ ಥರ ಅದನ್ನು ಆಡಿಸ್ಕೊಳ್ಳೋಣ. ಇದು ಸೊಪ್ಪು ಹಾಕಬೇಕಾದ್ರೆ ತುಂಬ ಜಾಸ್ತಿ ಥರ ಕಾಣಿಸುತ್ತೆ, ಆದರೆ ಬೆಂದ ಮೇಲೆ ಕಡಿಮೆ ಆಗೋಗುತ್ತೆ. ಅಷ್ಟರಲ್ಲಿ ಒಂದು 150 ಗ್ರಾಮ್ನಷ್ಟು ತೊಗರಿಬೇಳೆಯನ್ನು ಚೆನ್ನಾಗಿ ಕುದಿಸಿ ಅಥವಾ ಕೂಗಿಸಿದ್ರೆ ಒಂದೆರಡು ಮೂರು ಸಾರಿ ಅದು ಬೇಯುತ್ತೆ. ಅಷ್ಟರಲ್ಲಿ ಕೀರೆ ಸೊಪ್ಪು ಅಥವಾ ಅವರೆ ಸೊಪ್ಪು ಅಂತ ಏನು ಹೇಳ್ತೀರಾ ಅದನ್ನು ನಾನು ಸಣ್ಣದಾಗಿ ಉತ್ತರಿಸ್ಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಅದನ್ನು ಈ ಒಂದು ಬೇಯ್ತಾ ಇರುವಂತಹ ಸೊಪ್ಪಿಗೇನೆ ಬೆರೆಸ್ಬಿಡೋಣ. ಎರಡೂ ಸೊಪ್ಪನ್ನು ಕೂಡ ಸೌಟಲ್ಲಿ ಬೆರೆಸಿ ಇದು ಚೆನ್ನಾಗಿ ಕುದೀಲಿ. ಏನಂದರೆ ಸೊಪ್ಪಲ್ಲಿ ಈ ಒಂದು ಕೀರೆ ಸೊಪ್ಪು ಏನಿದೆ ಅದರಲ್ಲಿ ದಂಟು ಅಂತ ಹೇಳ್ತೀವಿ ಅಥವಾ ಆ ಒಂದು ಕಡ್ಡಿಗಳೇನಿದ್ದಾವೆ ಅದು ಮುಖ್ಯವಾಗಿ ಬೇಯಬೇಕು. ಸುಮಾರು ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ ಇದು ಬೇಯಬೇಕಾಗುತ್ತೆ. ಸೊ ಅನಂತರ ಇದು ಬೆಂದಿರುತ್ತೆ. ಈ ಟೈಮ್ಗೆ ನಾನು ಕುದಿಸಿರುವಂತಹ ಅಥವಾ ನಾವು ಏನು ಬೇಳೆ ಬೇಯಿಸ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ತೀನಿ. ಈ ಬೇಳೆ ಏನಿದೆ ಊರಿನ ಬೇಳೆ, ನಾವೇ ಬೆಳೆದಿರೋದು. ಸೊ ಹಾಗಾಗಿ ಈ ಬೇಳೆ ಮೇಲ್ಗಡೆ ಸಿಪ್ಪೆಗಳು ಇನ್ನೂ ಹಾಗೆ ಇದೆ. ಇದನ್ನು ಈಗ ಸೊಪ್ಪಿಗೆ ಹಾಕ್ಕೊಂಡು ಬೆರೆಸ್ಕೊಳ್ತೀನಿ. ಬೆರೆಸ್ಕೊಂಡು ಇದು ಚೆನ್ನಾಗಿ ಬೇಯಲಿ. ಈಗ ಸಾಂಬಾರಿಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆದಷ್ಟು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಓಕೆ, ಯಾಕೆಂದರೆ ಜಾಸ್ತಿ ಉಪ್ಪುಪ್ಪಾದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಬೆಂದಿದೆ. ಸೊ ಈಗ ಅದನ್ನು ಸೋರು ಹಾಕ್ಕೊಳ್ಳೋಣ ಬನ್ನಿ. ತೂತ್ ಬೋಸಿ ಅಂತ ಸಿಗುತ್ತೆ, ಇದ್ರೊಳಗಡೆ ನೋಡಿ ಈ ಥರ ಸಾಂಬಾರು ಮತ್ತು ಸೊಪ್ಪು ಸಪ್ರೇಟ್ ಸಪ್ರೇಟ್ ಆಗೊಳ್ಳುತ್ತೆ. ಸೊ ಸಂಪೂರ್ಣವಾಗಿ ನೀರಿನ ಅಂಶ ಹೋಗೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಪಕ್ಕದಲ್ಲೇ ನಾನು ಉಪ್ಸಾರಿನ ಖಾರವನ್ನು ಅರ್ದು ಇಟ್ಕೊಂಡಿದ್ದೀನಿ. ಅದು ಯಾವ ರೀತಿ ಅರಿಯೋದು ಅಂತ ಹೇಳ್ಕೊಡ್ತೀನಿ ನಂತರ. ನೋಡಿ, ಈಗ ಈ ಥರ ಸೌಟ್ನಲ್ಲಿ ನೀರು ಕೆಳಗಡೆ ಹೋಗೋ ಥರ ಮಾಡ್ಕೊಳ್ಳಿ. ಯಾಕೆಂದರೆ ಉಪ್ಪು ಸಾಂಬಾರು, ಉಪ್ಪಿನ ಸಾರು ಮತ್ತು ಸಾಂಬಾರು ಮತ್ತು ಈ ಸೊಪ್ಪೇನಿದೆ ಇದು ಸಪ್ರೇಟ್ ಸಪ್ರೇಟ್ ಆಗಬೇಕು. ಸೊ ಹಾಗಾಗಿ ಸಂಪೂರ್ಣವಾಗಿ ನೀರಿನ ಅಂಶ ಹೋಗಲಿ. ನೋಡಿ, ಇದೇ ಉಪ್ಸಾರು ಖಾರ. ಇದು ತುಂಬಾ ಟೇಸ್ಟಾಗಿರುತ್ತೆ. ಸಾಕಷ್ಟು ಒಂದು ಅಡುಗೆಗಳಿಗೆ ಇದನ್ನು ಉಪಯೋಗಿಸಬಹುದು. ನೋಡಿ, ಇವಾಗ ಈ ಒಂದು ಸೊಪ್ಪಿನ ನೀರಿನ ಅಂಶ ಆದಮೇಲೆ ನೋಡಿ ಇದೆ ಸಾಂಬಾರು ರೆಡಿ ಇದೆ. ನೀವು ಅದಕ್ಕೆ ಸ್ವಲ್ಪ ಖಾರವನ್ನು ಬೆರೆಸಿ ಉಪಯೋಗಿಸಿ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ರೆಡಿ ಇದೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಸೊಪ್ಪು ನಾವೇನು ಸೋರು ಹಾಕ್ಕೊಂಡಿದ್ದೀವಿ ಅದೇ ಸೊಪ್ಪನ್ನು ಉಪಯೋಗಿಸಿ ಯಾವ ರೀತಿ ಸೊಪ್ಪಿನ ಪಲ್ಯ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ನಂತರ ಒಂದು ಗೆಡ್ಡೆ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದರೊಳಗಡೆ ಹಾಕಿ ಕ್ಲೀನಾಗಿ ಸಣ್ಣದಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆದ ನಂತರ ಫ್ರೆಂಡ್ಸ್, ಇದಕ್ಕೆ 1 ಟೀ ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ. ಈ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ನಂತರ ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಹುರ್ಕೊಳ್ಳೋಣ. ತೆಂಗಿನಕಾಯಿ ತುರಿಯನ್ನು ಚೆನ್ನಾಗಿ ಹುರಿಬೇಕು, ಯಾಕೆಂದರೆ ತೆಂಗಿನಕಾಯಿ ತುರಿ ಹುರಿಯೋದ್ರಿಂದ ಬೇಗ ಸೊಪ್ಪಿನ ಪಲ್ಯ ಕೆಡೋದಿಲ್ಲ. ಹಾಗಾಗಿ ನಂತರ ಇದಕ್ಕೆ 2 ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಅದರ ಜೊತೆಗೆ ಏನು ಸೋರು ಹಾಕ್ಕೊಂಡಿದ್ದೆ ಆ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಬರ್ತೀನಿ. 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ರೆಡಿ ಆಗುತ್ತೆ. ಸೊ ಆನಂತರ ಇದನ್ನು ಸರ್ವ್ ಮಾಡ್ಕೊಂಡು ಬರ್ತೀನಿ. ಸ್ನೇಹಿತರೆ, ಈ ಒಂದು ಸೊಪ್ಪಿನ ಪಲ್ಯ ಏನಿದೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರಂತೂ ತುಂಬಾ ಒಳ್ಳೆಯದು. ವಾಯ ಸಮಸ್ಯೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಬೇಗ ಪರಿಹಾರ. ನಮ್ಮ ಒಂದು ಪ್ರಕೃತಿಯಲ್ಲಿರುವಂಥ ಸೊಪ್ಪಿನಿಂದಲೇ ಸಾಕಷ್ಟು ಔಷಧಗಳು ರೆಡಿಯಾಗ್ತವೆ ಅನ್ನೋದು ಒಂದು ಸೋಜಿಗದ ಸಂಗತಿ. ಸ್ನೇಹಿತರೆ, ಇವತ್ತು ನಾನು ಮಾಡಿದಂತಹ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ಇಂದು ನನ್ನ ಜೊತೆ ಅಡುಗೆ ಮಾಡಿದವರು ನಮ್ಮ ತಾಯಿನ ಅಥವಾ ನನ್ನ ಪತ್ನಿನ ಅಂತ ನೀವು ಹೇಳಬೇಕು. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.